Hey guys, last ವ್ಲಾಗೆ ನೋಡಿದ್ರೆ ಗೊತ್ತಾಗಿರುತ್ತೆ ನಮ್ಮ ಅಜ್ಜಿ ಊರಲ್ಲಿ ಬಂಡಿದೇವರು ಅಂತ ಹೇಳಿದ್ದೆ. ನಿನ್ನೆ ಹೋಗಿ ಇವತ್ತು ಬೆಳಗ್ಗೆನೆ ಬೇಗ ಬರೋಣ ಅಂತ ಅಂದರೆ ಟೈಮ್ ಆಗೇ ಹೋಯ್ತು. ನಾವು ಬರೋ ಅಷ್ಟರಲ್ಲಿ ಎಲ್ಲ ಬಂಡಿ ಎತ್ಕೊಂಡು ಆಗಲೇ ಫಂಕ್ಷನ್ ಶುರು ಆಗಿತ್ತು. ನಮ್ಮಮ್ಮವರು ಚಿಕ್ಕ ವಯಸ್ಸಲ್ಲಿದ್ದಾಗ ಮಾಡಿದ್ದಂತೆ ಇವಾಗ ಮಾಡ್ತಿದ್ದಾರೆ.
ಎಲ್ಲ ಇವಾಗ ಬರ್ತಾ ಇದ್ದೀರೇನು?
Two aunties in one frame.
Specs ಹಾಕೊಂಡು ನಿಂತಿದ್ರಲ್ವ ಗೈಸ್, ಅವರು ನಮ್ಮ ಎರಡನೇ ಅಕ್ಕನ ಗಂಡ, ಅಂದರೆ ಎರಡನೇ ಭಾವ. ನಮ್ಮ ಪಾಪುಗೆ ಸೆಕೆ ಅಂತ ಅಂದ್ಬಿಟ್ಟು ಫ್ಯಾನ್ ಹಾಕ್ಬಿಟ್ಟು ಮಲಗಿಸಿದ್ವಿ.
ಈ ಡ್ರೆಸ್ಸಲ್ಲಿ ನಿಜವಾಗ್ಲೂ ಆಗ್ತಾಯಿಲ್ಲ, ನಂಗೆ ಯಾವಾಗ ತೆಗ್ದಾಕ್ಬಿಡ್ತೀನೋ ಅನಿಸ್ತಾ ಇದೆ. ಹಂಗೂ ಬರೋವಾಗ್ಲೂ ಹಾಕೋ ಬಂದಿರಲಿಲ್ಲ, ಇಲ್ಲಿ ಬಂದು ಡ್ರೆಸ್ ಹಾಕ್ಕೊಂಡೆ, ಬಟ್ ಆದರೂ ಆಗ್ತಿಲ್ಲ. ಒಂಥರ ಬೆನ್ನೆಲ್ಲ ನೋವು ನೋವುತ್ತಾ ಇದೆ. ಅಯ್ಯಪ್ಪ, ಸೆಕೆ ಬೇರೆ. ಪುನಃ ಕಾಯ್ತಾ ಇದ್ದೀನಿ.
ನಮ್ಮ ಎರಡನೇ ಅಕ್ಕ ಅವ್ರ ಅತ್ತೆ ಮಾವ ಕೂಡ ಬಂದಿದ್ರು, ಹೋಗ್ತಾ ಇದ್ದಾರೆ ಇವಾಗ ಊಟ ಎಲ್ಲ ಮಾಡಿಕೊಂಡು.
ಗೈಸ್, ನಾವಿವಾಗ ಊಟಕ್ಕೆ ಹೋಗ್ತಾ ಇದ್ವಿ ಮೂಳೆ ಕಡಿಯೋಕ್ಕೆ. ಇವನು ಎಷ್ಟು ಬಾರಿಸ್ತಾನೆ ಅಂತ ತೋರಿಸ್ತೀನಿ.
ನಾ ತಿನ್ನೋದಿಲ್ಲ ಗಾಯ್ಸ್.
ಹಂಗಾರೆ ಊಟಕ್ಕೆ ಏನಕ್ಕೆ ಬರ್ತಿದ್ದೆ? ಹೋಗಂಗೆ ವಾಪಸ್ ಮನೆಗೆ.
ಏ ಒಂದೇ ಒಂದು ಪೀಸ್ ತಿನ್ಕೊಂಬರೋಣ ಅಂತ ಹೋಗ್ತೀನಿ.
ಹಾ ಮರಳು ನೋಡಿ, ಕ್ಯೂ ನೋಡಿ, ವೆಜ್ಜಿಗೆ ನೋಡಿ, ಅಲ್ಲಿ ಜನನೇ ಇಲ್ಲ, ಖಾಲಿ ಇದೆ. ಬರ್ರಿ ವೆಜ್ಜೆ ತಿನ್ಕೊಂಬರೋಣ ಅಂದ್ರೆ ಕೇಳ್ತಾ ಇಲ್ಲ.
ಏನ್ ಮಾಡೋಣ, ಬಿರಿಯಾನಿ ಬೇಡ ಅಂತ ಕೇಳ್ತೀನಿ.
ನಾನ್ ವೆಜ್ ವೆಜ್ ತಿನ್ನಕ್ಕಲ್ಲ ಇದ್ದಾರೆ. ಫಸ್ಟ್ ಸ್ವೀಟ್ ತಿನ್ನೋಣ.
ಚಿಲ್ಲಿ ಚಿಕನ್ ಮುದ್ದೆ. ಗೈಸ್, ಇವಾಗ ಊಟ ಆಯ್ತು, ಭರ್ಜರಿ ಊಟ. ಹೋಗಿ ಮಲ್ಕೊಳ್ಳೋಣ ಅನಿಸ್ತಿದೆ, ಬಟ್ ಮಲ್ಕೊಳಕ್ಕಾಗಲ್ಲ, ಮನೆಗೆ ಹೋಗ್ಬೇಕು. ಮನೆಗೆ ಹೋಗ್ತಾ ಸಿಗ್ತೀನಿ, ಬೈ. ಗೈಸ್, ಇಲ್ಲೆಲ್ಲ ಒಂಥರ ಮೆಮೊರೀಸು. ಈ ಹುಣ್ಸೆ ಮರದ ಕೆಳಗಡೆ ಎಲ್ಲ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಆಟ ಆಡ್ತಾ ಇದ್ವಿ ಇಲ್ಲೆಲ್ಲ
ಯಾವ
ಚಿಕ್ಕ ವಯಸ್ಸು ಇದ್ದಾಗ. ಕಾಲೆಳಿತಾನೆ. ಹಾ, ಈ ಹುಣ್ಸೆ ಮರದ ಕೆಳಗಡೆ ಇದ್ರ ಮೇಲೆಲ್ಲ ಹತ್ಬಿಟ್ಟು ಅಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ವಿ. ನಡೀರಿ, ಗಾಡಿಯಲ್ಲಿ ಒಬ್ಬರೇ ಬಂದೈತಲ್ಲ. ಬಾಯ್ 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 ಅರ್ಷಿ, ನೀವು ನಾಳೆ ಬನ್ನಿ,
ನಾಳೆ ಬರ್ತೀವಿ. ಬಾಯ್ ಫ್ರೆಂಡ್ಸ್.
ನಾಡಿದ್ ಬನ್ನಿ. ಅನಿ, ಅನೀಶು, ಅನೀಶು, ಇಲ್ಲಿ ನಿಮ್ ನಿನ್ ಬಟ್ಟೆ ತೋರ್ಸೋಣ. ಎದೋಳು, ಗಲೀಜಾಗುತ್ತೆ, ಎದೋಳು. ಬಟ್ಟೆ ಗಲೀಜಾಗೋಯ್ತು, ಗಲೀಜಾಗೋಯ್ತು ಬಟ್ಟೆ. ಎದೇಳ. ಏ ತೀಟೆ ಸುಬ್ಬ, ಆಗ ನಿಮ್ಮ ಅಪ್ಪ ಎಲ್ಲ ಹೋತೈತ್ ನೋಡು.
ನಮ್ಮ ಎರಡನೇ ಅಕ್ಕ ಬೇಗನೆ ಹೊರಟೋದ್ಲು. ಅವ್ರ ಹಸ್ಬೆಂಡೇ ಡ್ರಾಪ್ ಮಾಡಿದ್ರು. ಅವ್ರ ಅತ್ತೆ ಮಾವ ಡ್ರೈವರ್ನ ಕರ್ಕೊಂಡು ಬೇರೆ ಕಾರಲ್ಲಿ ಬಂದಿದ್ರು. ಈ ನಮ್ಮ ಭಾವನೆ ಸಪ್ರೇಟ್ ಕಾರ್ ತಂದಿದ್ದಕ್ಕೆ ಬಿಡ್ತೀನಿ ಬಾ ಅಂತ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಹಂಗೆ ಹೊರಟ್ಬಿಟ್ಟಿದ್ದಾರೆ ಅವರು.
ಕಟ್ರಿ ಗಂಟು ಮೂಟೆ, ಬನ್ನಿ ಹೋಗುವ. ಹನಿ, ಹಾಯ್ ಅಲ್ವೇ ಬಿಜಿ. ಹ್ಮ್ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬಕ್ಕ ಪಸಂದ್ ಕ್ಯಾಂಡಿ, ನೋಡಿ ಕಾಟನ್ ಕ್ಯಾಂಡಿ.
ಇನ್ನು ವಾಪಸ್ ಬರಬೇಕಾದ್ರೆ ನಮ್ಮ ಚಿಕ್ಕಪ್ಪ ಮತ್ತು ನನ್ನ ತಂಗಿ ಕೂಡ ಕಾರಲ್ಲೇ ಬಂದರು. ಅವ್ರನ್ನ ನನ್ನ ನಮ್ಮ ಪಕ್ಕದೂರೇ ಆಗಿರೋದ್ರಿಂದ ಅಲ್ಲಿ ಡ್ರಾಪ್ ಮಾಡಿ ಮತ್ತೆ ಮನೆಗೆ ಬಂದ್ವಿ. ಈ ಥರ ಫ್ಯಾಮಿಲಿ ಫಂಕ್ಷನ್ಸಲ್ಲಿ ಎಲ್ಲರೂ ಸೇರೋದೇ ಒಂಥರ ಮಜಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye bye.